ನೋಡಿ, ಹಲಸಿನ ಮರ ಯಾವ ಥರ ಗೊಂಚಲು ಬಿಟ್ಟೈತೆ, ಗೊಂಚಲು ಗೊಂಚಲು ಬಿಡ್ತೈತೆ. ಇದು ಅರ್ಶಿನ ಕಲರ್, ತುಂಬ ಅರ್ಶಿನ ಕಲರ್ ಐತೆ, ಟೇಸ್ಟು ಸಿಹಿ ಬರ್ತೈತೆ. ಹಾಂ ಹಾಂ ಅದು ಒಲೆ ಒಲೆ ರೇ. ಸುಮಾರು ನಲ್ವತ್ತಿಂದ ಐವತ್ತು ಕಾಯಿ ಬಿಟ್ಟೈತೆ. ಮರ ನೋಡಿ, ಮರ ದ ಸಣ್ಣನೇ ಇದೆ. ಈ ಮರ ಹಾಕಿ ನಾವು ಒಂದು ಆರು ವರ್ಷ ಆಗೈತೆ ಅಷ್ಟೇ. ಮಾಮೂಲಿ ನಾಟಿ, ಇದು ಫಾರಮ್ ಅಲ್ಲ, ಕಟ್ಟೋಸಿ ಅಲ್ಲ, ಬೀಜದಿಂದ ತಂದು ಹಾಕಿರೋದು ನಾವು. ಬೀಜ ಹಾಕಿ ಇದು ಬೆಳೆಸಿರೋದು. ಮುಂದೆ ಉಪಯೋಗ ಬರ್ತೈತೆ. ಹಣ್ಣೇನ ಬಿಡಲಿ, ಹಣ್ಣು ಆಗಲಿಲ್ಲ ಅಂದರೆ ಈ ಮರ ಕುಯ್ದು ಏನು ಮಂಚ, ದೇವನ ಕಾಟ್ ಅವೆಲ್ಲ ಮಾಡ್ಬೋದು. ಈ ಹೊಸ ತಳಿಗಳೆಲ್ಲ ಅವೆಲ್ಲ ಮಾಡೋಕ್ಕಾಗಲ್ಲ. ಈ ಥರ ಗೊಂಚು ಗೊಂಚಲು ಬಿಡೋ ಹಣ್ಣುಗಳ್ನ ಹಾಕ್ಬೇಕು. ಸುಮಾರು ಇದು ಈ ಬುಡದಿಂದ ಇಲ್ಲಿಗೆ ಹತ್ತಡಿ ಮೇಲೈತೆ. ಇದು ಮಂಚಕ್ಕೆ ಆಗ್ಬೋದು, ಆಗ್ತದೆ. ಇನ್ನೊಂದು ಸ್ವಲ್ಪ ದಪ್ಪ ಆದಮೇಲೆ ಒಂದು ಹತ್ತು ವರ್ಷ ಬಿಟ್ಟರೆ ಮಂಚಕ್ಕೆ ಬರ್ತದೆ. ಅದೇ ಫಾರಮಲ್ಲಿ ಅಡೇನೆ ಬುಡಗಳಲ್ಲೇ ಈ ಥರ ಇರ್ತದೆ, ಅದರಲ್ಲಿ ಆಗಲ್ಲ.
ಈ ಹಣ್ಣಾಗಿರೋದು ಯಾವ ಥರ ನೋಡಬೇಕಂದ್ರೆ ಈ ಥರ ಇದೆ ನೋಡಿ, ಈ ಥರ ಬಡ್ದು ನೋಡಬೇಕು. ಇಲ್ಲಾಂದರೆ ಇದು ಮಾರ್ಕು ಇಲ್ಲಿದೆ ನೋಡಿ, ಈ ಥರ ಆಗಿರೋ ಚೆನ್ನಾಗಿ ಬಲ್ತಿರ್ತದೆ. ಈ ಥರ ಮಾರ್ಕ್ ಇದೆ, ಬಲ್ತಿರೋದು ಚೆನ್ನಾಗಿ ಬಲ್ತಿದೆ ಅಂತ ಈ ಥರ ಮಾರ್ಕು ಇಲ್ಲಿದೆ ನೋಡಿ, ಈ ಥರ ಮಾರ್ಕು. ಹಣ್ಣಾಗಿಲ್ಲ ಅಂದರೆ ಈ ಥರ ಇರ್ತದೆ ನೋಡಿ. ಇದು ಇನ್ನು ಕೊತ್ತಕಾಯಿ, ಈ ಸಾಂಬಾರು ಮಾಡ್ಬೋದು ಅಷ್ಟೇ. ಇದು ಹಣ್ಣಾಗೈತೆ, ಇದು ಮರದ ಮೇಲೆ ಹಣ್ಣಾಗೈತೆ. ಇವಾಗ ಈ ಥರ ಆಗಿದೆ ನೋಡಿ, ಮರದ ಮೇಲೆ ಹಣ್ಣು ಇದು. ಇದು ತುಂಬ ಸಿಹಿ ಬರ್ತಾಯಿದೆ ಮರದ ಮೇಲೆ ಹಣ್ಣಾಗಿದ್ದರೆ. ಕಾಯಿ ಕಿತ್ತು ಹಣ್ಣು ಮಾಡಿದ್ರೆ ಸಿಹಿ ಕಡಿಮೆ ಆಗಿರ್ತದೆ ನೋಡಿ. ಇದು ಅಷ್ಟೇ. ಇಲ್ಲ ಸೊ ಇದು ಹಣ್ಣಾಗೈತೆ. ಇವಾಗ ಒಂದು ಕೀಳ್ತೀನಿ ನೋಡಿ.
ಮಾಡಕ್ಕೆ
ಏನು ಮಾಡ್ತಾರೆ ಮಧ್ಯಕ್ಕೆ ಬಟನ್ ಅದು ಕೆಂಪುದು ಹೊತ್ತು ಅದರಿಂದ ಆತಾಯ್ತಾ?
ಅರ್ಧ ಕೆಜಿ ಕೊಡ್ತಾನೆ.
ಅಲ್ಲಿ ಒಂದು ಎರಡು ಗೊತ್ತಾಯ್ತಾ?
ಅದೆಲ್ಲ ಉದುರಿಸ್ಕೊಂಡು ತರಬೇಕು.
ಯೂಟ್ಯೂಬಲ್ಲಿ ತೋರಿಸ್ತಾನೆ ಅದೆಲ್ಲ ವಯಸ್ಸಿನ ಟಿವಿಯಲ್ಲಿ. ನಾನೇ ಅಲ್ಲ
ಕೊತ್ತಳೆ ಒಳ್ಳೆ ಹಣ್ಣು ಇದೇ ಲಾಸ್ಟ್.
ತೋರ್ಸು, ಏನು ಕೊಡಿಲ್ಲ ಇಲ್ಲ, ಬೇಜಾನಾಗೈತೆ.
ತಿನ್ಕೊಳ್ರಿ ತಿನ್ನೋರೆಲ್ಲ.
ಅದಕ್ಕೆ ನಾವಂತ ಜನನಾ?
ಇಲ್ಲ
ಇಲ್ಲ ನಿಜವಾಗ್ಲೂ ಚೆನ್ನಾಗಿ ಅಲ್ಲ, ಹಣ್ಣು ಚೆನ್ನಾಗಲ್ಲ, ಹಿಂಗಿರ್ಬೇಕಣ ಹಣ್ಣು.
ಹ್ಞೂ ದೀಪನು ಬಿಡಿಸಿ ಬಾಕ್ಸ್ಗಾಗಿ ಇಲ್ಲ.
ನೋಡಿ, ಫುಲ್ಲು ಅರ್ಶಿನ ಕಲರು,
ಇವಾಗ ಯಾರನ್ನ ಹೋಗಂಗಿದ್ರೆ ಕಟ್ ಕಳಿಸ್ರಿ ಒಳ್ಳೆ ಹಣ್ಣು.
ಯಾರು ಹೋಗ್ತಾರೆ
ಅರ್ಶಿನ ಕಲರ್ ತೊಳೆ.
ಬರ್ಬೇಡ ಬರ್ಬೇಡ, ಅದ್ರ ಬರ್ಬೇಡ, ವಾಸನೆ ಆಗಲ್ಲ ಔಷಧಿ.
ಏನಾಗೈತೆ?
ಬಿಡ್ಸೋದ ಇಲ್ವಾ ನೀನು? ಆ ವಾಸನೆ.
ಕುಯ್ಯುವ ವಿಧಾನ. ಕೈಗೆ ಮೊದಲು ಎಣ್ಣೆ ಹಾಕೊಳ್ರಿ. ಇದು ತುಂಬ ಅರ್ಶಿನ ಕಲರ್ ಇದೆ.
ಸೂಪರ್.
ನಾವ್ಯಾರು ತಿನ್ನಲ್ಲ ಏನಕ್ಕೆ?
ಅಷ್ಟೇ, ಹಂಗೆ ಒಂದ್ಸಲ ಕುಯ್ತೀನಿ.
ನಾವು ತಿಂತೀವ ಹೇಳಿ ನೀನು.
ನಮ್ಮ ತೋಟದಲ್ಲಿ ಬೆಳೆದಿರೋ ಹಲಸಿನ ಹಣ್ಣು ನೋಡಿ, ಇವರೇ ಎಲ್ಲ ಬಿಡಿಸ್ಬಿಟ್ಟು ರೆಡಿ ಮಾಡ್ತಾರೆ, ಬಂದು ನಾವು ತಿನ್ನೋದಷ್ಟೇ. ನಾವು ತಿಂದುಬಿಟ್ಟಿರೋದು ದನಗಳಿಗೆ.